ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಯಾರಣ್ಣ?
TATA Ace ಕಳಿಸಿಬಿಡಲ್ಲ, TATA Ace.
ಹ್ಞೂ ಅಣ್ಣ, ಕಳಿಸಿದ್ವಿ.
ಮಾಡಲ್ ಎಷ್ಟು ಗಾಡಿ ಇದು?
2013 ಅಣ್ಣ, ಎಂಡಿಂಗ್ ಐತೆ.
2013 ಎಂಡಿಂಗಾ?
ಹ್ಞೂ ಅಣ್ಣ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ತರ್ಡ್ ಓನರ್ ಆಗ್ಯಾರಣ್ಣ, ತಗೊಳ್ಳೋರು ಫೋರ್ ಪಾರ್ಟಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇಲ್ಲ ಅಣ್ಣ, ಒಂದು 4 ದಿನ ಆಯಿತು ಡ್ಯೂ ಹೋಗಿ.
4 ತಿಂಗಳಾಗಿದೆ?
ಹಾಂ.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಂಗೆ ಕೊಡ್ತೀವಿ ಅಣ್ಣ.
ಹಂಗೆ ಕೊಡ್ತೀರಾ? ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ, ಲೋನ್ ಯಾವುದಿಲ್ಲ ಅಣ್ಣ.
ಟೈರ್ ಕಂಡೀಷನ್?
ಟೈರ್ ಒಂದು 60% ಐತೆ ಅಣ್ಣ ಐದು.
60%.
ಹಾಂ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಲೋಡ್ ಗಾಡಿ 16, 17, 16.5 ಕೊಡ್ತಾಣ. ಎಂಟಿ ಗಾಡಿ 18 ಕೊಡುತ್ತೆ.
2013?
ಹಾಂ, 13 ಅಣ್ಣ.
ಇಂಜಿನ್ ಕೆಲಸ ಏನಾದ್ರು ಮಾಡ್ತಿದ್ದೀರಾ ಗಾಡಿಗೆ?
ಇಲ್ಲ ಅಣ್ಣ, ಇಂಜಿನ್ ಕೆಲಸ ಏನಿಲ್ಲ. ಒಂದು ವರ್ಷ ಆಯಿತು ಮಾಡಿಸಿ ಅಷ್ಟೆ.
ಇಂಜಿನ್ ಕೆಲಸ ಮಾಡ್ಕೊಂಡು ವರ್ಷ ಆಗಿದೆ?
ಹಾಂ, ಒಂದು ವರ್ಷ ಆಗಿದೆ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ತೊಟ್ಟಿ ಎಲ್ಲ ಚೆನ್ನಾಗಿದೆ ಅಣ್ಣ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ಮಾಮೂಲಿ ಸಿಸ್ಟಮ್ ಐತೆ ಅಷ್ಟೆ.
ರೋಡ್ ಸಿಸ್ಟಮ್ ಅಂತ.
ಹಾಂ.
ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಯಾದಗಿರಿ ಜಿಲ್ಲೆ, ಹುಣಸಗಿ ತಾಲೂಕು, ಕೊಡೆಕಲ್ ಅಂತ ಅಣ್ಣ.
ಕೊಡೈಕಲ್.
ಹಾಂ, ಕೊಡೆಕಲ್ಗೆ ಬಂದರೆ ನಾವು ಅಲ್ಲಿ ಗಾಡಿ ಆದ್ರೂ ತಗೊಂಬರ್ತೀವಿ, ಇಲ್ಲ ಕರ್ಕೊಂಡಾದ್ರೂ ಹೋಗ್ತೀವಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಅಣ್ಣ, 1.70 ಹೇಳ್ತಾ ಇದೀವಿ.
1.70?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ನೋಡೋಣ, 1.5 ಬಂದರೆ ಕೊಡ್ತೀವಿ ಅಣ್ಣ.
ಒಂದೂವರೆ?
ಹಾಂ ಅಣ್ಣ.
ಒಂದೂವರೆ ಫೈನಲ್ ಇದು?
ಹಾಂ, ನೋಡಿ, ಗಾಡಿ ನೋಡಲಿ ಅಣ್ಣ, ಇನ್ನೊಂದು ಇನ್ನೂ 5-10 ಹೆಚ್ಚು ಕಡಿಮೆ ಮಾಡಿದ್ರೆ ಆಯ್ತು ಬಂದು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ, ಆಯಿತು.
ಡಾಕ್ಯುಮೆಂಟ್ಸ್ ಲ್ಯಾಪ್ಸ್ ಇದೆಯಲ್ಲ?
ಹಾಂ, ಲ್ಯಾಪ್ಸ್ ಐತೆ ಅಣ್ಣ, ಒಂದು 4 ದಿನ ಆಯಿತು ಲ್ಯಾಪ್ಸ್ ಆಗಿ.
ಟಾಟಾ HTನ ಗೋಲ್ಡ್ ಇದು?
HT ಅಣ್ಣ.
HT ಗಾಡಿ.
ಹಾಂ.
ಓಕೆ ಓಕೆ, ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ಯಾದಗಿರಿ ಜಿಲ್ಲೆ, ಹುಣಸಗಿ ತಾಲೂಕು, ಕೊಡೆಕಲ್ ಅಂತ ಅಣ್ಣ.
ಕೊಡೇಕಲ್.
ಹಾಂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ, ಆಯ್ತು ಅಣ್ಣ, ಗಾಡಿ ನೋಡಲಿ ಬಂದು ಹೆಚ್ಚು ಕಡಿಮೆ ಮಾಡಿದ್ರೆ ಆಯ್ತು.
Thank you.
ಸರಿ, thank you.